ನೋಡ್ಬೋದು ಸ್ವಲ್ಪ ಅಷ್ಟೇ. ಅದು Hanumanta ಇರೋದಕ್ಕೋಸ್ಕರ ನೋಡ್ಬೋದು ಅಷ್ಟೇ.
ಓಕೆ.
Hanumanta ಅವರು ಯಾವ ಗುಣಕ್ಕೆ ಇಷ್ಟ ಆಗ್ತಾರೆ ನಿಮ್ಗೆ?
Hanumanta ಅವರ ಅವರು ಪಕ್ಕ ಹಳ್ಳಿ, ಹಳ್ಳಿಯಿಂದ ಬಂದವರು, ಅವ್ರಿಗೆಲ್ಲ ಗೊತ್ತು ಹೆಂಗೆ ಏನು ಅಂತ.
ಹ್ಮ್ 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 ನಮಸ್ಕಾರ.
ಈಗ ಸಿಟಿನಲ್ಲಿ ಬೆಳೆದವರೆಲ್ಲ
ಆ, ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಈ ಸೀಸನ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ಸೀಸನ್ನು ಅಷ್ಟಾಗೇನು ಚೆನ್ನಾಗಿಲ್ಲ ಅಂತ ನನ್ಗೆ ಅನಿಸ್ತೈತೆ. ಸೀಸನ್ ಟೆನ್ನು ಸೂಪರ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಒಬ್ರ ಮೇಲೊಬ್ರು ಕಾಂಪಿಟೇಟ್.
ಹ್ಮ್
ನೋಡಬೇಕು ನೋಡಬೇಕು ನೆಕ್ಸ್ಟ್ ಯಾವಾಗ ಎಪಿಸೋಡ್ ಬಿಡ್ತಾರೋ ಅಂತ ಕಾಯ್ತಿದ್ದೆ.
ಹ್ಮ್
ಏನು ಆ ಥರ ಇಂಟ್ರೆಸ್ಟೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಗಲೇ ನಾನು ನೋಡೋದು ಬಿಟ್ಬಿಟ್ಟೆ ಆಗಲೇ.
ಹ್ಮ್
ಫಸ್ಟು ಚೆನ್ನಾಗಿತ್ತು ಜ ಜಗದೀಶ್ ಅವರೆಲ್ಲ ಇದ್ದಾಗ. ಈಗ ಸ್ವಲ್ಪ Hanumanta ಅವರಿದ್ರು ಐದರಲ್ಲ, ಅವರು ಸ್ವಲ್ಪ ಎಂಟರ್ಟೈನ್ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್
ನೋಡ್ಬೋದು ಸ್ವಲ್ಪ ಅಷ್ಟೇ. ಅದು Hanumanta ಇರೋದಕ್ಕೋಸ್ಕರ ನೋಡ್ಬೋದು ಅಷ್ಟೇ.
ಓಕೆ.
Hanumanta ಅವರು ಯಾವ ಗುಣಕ್ಕೆ ಇಷ್ಟ ಆಗ್ತಾರೆ ನಿಮ್ಗೆ?
Hanumanta ಅವರ ಅವರು ಪಕ್ಕ ಹಳ್ಳಿ, ಹಳ್ಳಿಯಿಂದ ಬಂದವರು, ಅವ್ರಿಗೆಲ್ಲ ಗೊತ್ತು ಹೆಂಗೆ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಸಿಟಿನಲ್ಲಿ ಬೆಳೆದವರೆಲ್ಲ ಬರೀ I high-tech ಈ ಥರ ಮೈಂಡೇ ಆ ಥರ ಇರುತ್ತೆ.
ಹ್ಮ್
ಹಳ್ಳಿಯಿಂದ ಬಂದಿರೋರೆಲ್ಲ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಏನು ಎತ್ತ ಇಲ್ಲಿ ಹೆಂಗಾಗುತ್ತೆ ಅನ್ನೋದೆಲ್ಲ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಳ್ಳಿ ಅಲ್ವಾ, ಅದಕ್ಕೋಸ್ಕರ ಇಷ್ಟ ನಮಗೆ.
ಹ್ಮ್ ಅಲ್ಲ, ಈಗ ಆ ತರ ತಗೊಳಕ್ ಹೋದ್ರೆ ತುಕಾಲಿ ಸಂತೋಷ್ ಅವರ ವೈಫ್ ಮಾನಸ್ ಅವರು ಅವರು ಕೂಡ ಹಳ್ಳಿಯವರು ಅಂತ ಅಂದ್ಬಿಟ್ಟೇನೆ ಫೇಮಸ್.
ಹೌದು, ಅವರು ಅಷ್ಟೇ, ಅವರು ಇಷ್ಟನೇ. ಆದ್ರೆ ಬಟ್ ಅವರು ಓವರ್ ಆಗಿ ಮಾತಾಡ್ಬಿಟ್ರು. ಓವರ್ ಅಂದ್ರೆ ಏನ್ ನಾನೇ ಹೆಣ್ಣು, ನನ್ ಬಿಟ್ರೆ ಯಾರು ಇಲ್ಲ ಅನ್ನೋ ತರ ಮಾತಾಡ್ಬಿಟ್ರು.
ಹ್ಮ್
ಹಾ, ಅದಿಷ್ಟ, ಅದು ಇಷ್ಟ ಆಗ್ಲಿಲ್ಲ ನಮ್ಗೆ.
ಓಕೆ.
ಅದಕ್ಕೋಸ್ಕರ ಫಸ್ಟ್ ಹೋಗ್ಬಿಡ್ಲಪ್ಪ ಅನ್ಕೊಂಡ್ಬಿಟ್ಟೆ ನಾನು, ಹೋಗೇ ಬಿಟ್ರು ಅಷ್ಟೇ.
ಹ್ಮ್ ಎಸ್. ಇನ್ನು ಹನುಮಂತು ಅವ್ರ ಬಗ್ಗೆ ಆ, ಹೇಳಿದ್ರೆ ಅಂದ್ರೆ Hanumanta ಅವ್ರು ಇರೋದ್ರಿಂದ ಈಗ ನೋಡ್ಬೇಕು ಅನ್ನೋ ಒಂದು ಕಳೆ ಬಂದಿದೆ ಅಂತಕ್ಕಂಥದ್ದು. ಸೊ ಹನುಮಂತು ಅವರು ಅಂತ ಬಂದಾಗ ಪೆದ್ದ, ದಡ್ಡ, ಸ್ನಾನ ಮಾಡಲ್ಲ, ಆ, ಮತ್ತೆ ಯಾರಿಗೂ ಕರೆಕ್ಟಾಗಿ ರೆಸ್ಪೆಕ್ಟಬಲ್ ಆಗಿ ಮಾತಾಡ್ಸಲ್ಲ, ಯವ್ವ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಹಳ್ಳಿ ಭಾಷೆಯಲ್ಲಿ, ಹಳ್ಳಿನ ಹಳ್ಳಿ ಸೊಗಡಿನ ಭಾಷೆಯಲ್ಲೇ ಮಾತಾಡ್ತಕ್ಕಂಥದ್ದು. ಸೊ ಬಿಗ್ ಬಾಸ್ ಶೋ ಬಗ್ಗೆ ಆ ಒಂದು ಆ ಅದೇನ್ ಅನ್ಸುತ್ತೆ ನಿಮ್ಗೆ?
ಅವನು ಅವನಿರೋ ವಾತಾವರಣಕ್ಕೆ ಅವ್ನು ಹಂಗೆ ಮಾತಾಡ್ಬೇಕು.
ಹ್ಮ್ ಹ್ಮ್ ಹಾ
ಹೆಲೋ ಸರ್, ಹೌದಾ ಸರ್ ಅಂತೆಲ್ಲ ಮಾತಾಡೋಕ್ಕಾಗಲ್ಲ. ಅವನು ಯವ್ವ ಅಂತ ಅದಾಗ್ಲೇ ಅವ್ನು ಹುಟ್ಟು ಬಂದಿರೋ ರೀತಿ ಅದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವ್ನು ಹಂಗೆ ಮಾತಾಡ್ತಾನೆ. ಎಲ್ಲರಿಗೂ ಮರ್ಯಾದೆ ಕೊಟ್ಟೆ ಕೊಡ್ತಾನೆ, ಯಾರಿಗೂ ಕೊಡ್ದಂಗಿರಲ್ಲ ಅವನು.
ಹಾ ಹಾ
ಅಕ್ಕ ಅಣ್ಣ ಅಂತಾನೆ ಅಂತಿರ್ತಾನೆ. ಆ, ಮತ್ತೆ ಅಷ್ಟೆ.
ಓಕೆ.
ಹ್ಮ್
ಈಗ ಚೈತ್ರ ಕುಂದಾಪುರ ಅವ್ರಿಗೆ ಮತ್ತೆ ಹನುಮಂತ ಅವ್ರಿಗೆ ಒಂದು ಜಗಳ ಆಗುತ್ತೆ ಮೊನ್ನೆ ಮೊನ್ನೆ ನಡೆದಂತ ಎಪಿಸೋಡ್ ಅಲ್ಲಿ. ಚೈತ್ರ ಕುಂದಾಪುರ ಅವ್ರಿಗೆ ನೋಡೇ ನೋಡ್ಬೇ ಅಕ್ಕ, ನಾ ಸರಿ ಇಲ್ಲ, ಆಮೇಲೆ ನೋಡ, ನಾನು ಆಮೇಲೆ ಏನ್ ಬೇಕಂಗ್ ಮಾಡ್ತೀನಿ ಅಂತ ಅಂತಾನೆ Hanumanta.
ಯಾಕೆ ಅವನೇನು ಮಾತಾಡ್ಬಾರ್ದ? ಮಾತಾಡ್ತಾನೆ ಅವನು.
ಅಲ್ಲ, ಮಾತಾಡುವಂತದ್ದು ಅಷ್ಟು ಅಗ್ರೆಸಿವ್ ಆಗಿ ಹನುಮಂತು ಮಾತಾಡಿದ್ದು ನೋಡೇ ಇರ್ಲಿಲ್ಲ.
ಅವನಲ್ಲೂ ಐತೆ, ಅವನು ತೋರಿಸ್ಕೊಂತಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಜಾಸ್ತಿ ಕೆಣಕ್ಬಾರ್ದು. ಈಗ ನಾನೇ ನಾನೇ ಒಂದಿದು, ನಾನೇ ಒಂದು ದೊಡ್ಡಿದು ಅಂತ ಮಾತಾಡಿದ್ರೆ ಅವ್ನು ಸೈಲೆಂಟಾಗಿ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಸೈಲೆಂಟಾಗಿ ಸೈಲೆಂಟಾಗಿ ಇದ್ಬಿಡ್ಬೇಕು. ಅದನ್ ಬಿಟ್ಟು ಏ ಅವ್ನು ಸೈಲೆಂಟ್ ಬಿಡು, ಅವನನ್ನ ಮಾತಾಡ್ಸಿದ್ರೆ ಏನು ಮಾಡಲ್ಲ ಅನ್ನೋ ಥರ ಮಾತಾಡಿದ್ರೆ,
ಅಲ್ಲ, ಈಗ ಆ ತರ ಸೈಲೆಂಟ್ ಆಗಿರೋರ್ನ ಏನಕ್ಕೆ ಕರ್ಕೋಬೇಕು ಬಿಗ್ ಬಾಸ್ಗೆ?
ಸೈಲೆಂಟಾಗಿ ಅಂದ್ರೆ ಅವನು ಅವನ ಆಟ ಅವ್ನು ಆಡ್ತಾವನೆ, ಮತ್ತೆ ಅವ್ನು ಎಂಟರ್ಟೈನು ಮಾಡ್ತಾವನೆ.
ಹಾ ಹಾ
ಇವ್ರ ಥರ ಎಲ್ಲ ಸುಮ್ ಸುಮ್ಮನೆ ಜಗಳ ಮಾಡೋದು ಅದೆಲ್ಲ ಮಾಡ್ತಿಲ್ಲ.
ಹಾ ಹಾ
ಹ್ಮ್.
ಓಕೆ ಓಕೆ ಇನ್ನು ಧನ್ರಾಜ್ ಅವರು, ಧನ್ರಾಜ್ ಅವರ ಬಗ್ಗೆ.
ಧನ್ರಾಜ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರಲ್ಲಿ ತುಂಬಾ ಹುಮ್ಮಸ್ಸು ಐತೆ, ಏನೋ ಗೊತ್ತಿಲ್ಲ, ಸುಮ್ಮನೆ ನೈಟ್ ಎಲ್ಲ ಕೂತ್ಕೊಂಡು ಅಳ್ತಾರೆ.
ಹ್ಮ್ ಹ್ಮ್
ತಿರ್ಗಾ ಏ ನಾನು ಆಡ್ಬೇಕು ಆಡ್ಬೇಕು ಅಲ್ಲ ಆಡ್ಬೇಕು ಆಡ್ಬೇಕು ಅಂತ ಅಂತಾರೆ.
ಯಾಕ್ರೆ ಯಾಕ್ರೆ ಹೇಳ್ತಾರೆ ಅವರು?
ಇಲ್ಲ ನಾನು ತುಂಬಾ ಲೋ ಆಗ್ಬಿಟ್ಟಿದೀನಿ, ನೆಗೆಟಿವ್ ಆಗ್ಬಿಟ್ಟಿದೀನಿ ಅಂತ ಅನ್ಕೊಂತಾರೆ.
ಆ, ಹಾ
ತಿರ್ಗಾ ಆಮೇಲೆ ನೋಡಿದ್ರೆ ಅಷ್ಟೇ ಅದೇ ಗೋಳು. ನನ್ಗೆ ಈ ಧನ್ರಾಜ್ ಹೋಗ್ಬಿಟ್ರೆ ಚೆನ್ನಾಗಿರುತ್ತೆ, ಅವನೊಬ್ನೇ ಈಗ ಮಿಕ್ಕ.
ಹ್ಮ್ ಹೌದು.
ತಿರ್ಗಾ ಹಿಂಗ್ ಗೋಲ್ಡ್ ಸುರೇಶು,
ಗೋಲ್ಡ್ ಸುರೇಶ್ ಹೋಗಾಯ್ತು.
ಅಲ್ಲ, Hanumanta ಅವ್ರ ಜೊತೆ ಚೆನ್ನಾಗಿದ್ದಾರಲ್ಲ ಅವ್ರು, ಧನರಾಜ್ ಅವರು.
ಹನುಮಂತು ಅವನು ಈಗ ದೋಸ್ತ್ ಆಗ್ಬಿಟ್ಟವ್ರೆ, ಅದಕ್ಕೆ ಅವರಿಬ್ರು ಚೆನ್ನಾಗಿದ್ದಾರೆ. ಬೇರೆ ಅವರಿಬ್ರು ಬೇರೆಯವ್ರ ಹತ್ರ ಅಷ್ಟು ಕ್ಲೀನಾಗಿ ಮಾತಾಡಲ್ಲ ಅಷ್ಟೇ.
ಹೌದು.
ಇದು ಧನ್ರಾಜು
ಹ್ಮ್
ಕ್ಲೀನಾಗಿ ಇದನ್ನು ಮಾಡಲ್ಲ. Hanumanta ಜೊತೆ ಏನೋ ಪಿಸು ಪಿಸು ಮಾತಾಡ್ತಾನೆ, ಮಾತಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾನೆ. ಆಡ್ಬೇಕು ಅಂತ ಅನ್ಕೊಂತಾನೆ, ಆದ್ರೆ ಆಡಲ್ಲ ಅಷ್ಟೇ.
ಹ್ಮ್
ನನ್ಗೆ ಅವನು ಒಬ್ಬ ಮಿಕ್ಕ ಸಿಗ್ಬಿಟ್ಟು, ಯಾರಾದ್ರೂ ಒಬ್ರು ಅವನನ್ನ ನಾಮಿನೇಟ್ ಮಾಡ್ಬೇಕಾ, ಒಬ್ರು ಮಾಡಿದ್ರ ಎಲ್ಲಾರು ಮಾಡ್ಬಿಡ್ತಾರೆ.
ಹ್ಮ್
ಹನುಮಂತು ಹಂಗಲ್ಲ, ಡೈರೆಕ್ಟ್ ಸ್ಟ್ರೈಟ್ ಸ್ಟ್ರೈಟು.
ಹ್ಮ್
ಯಾರಾದ್ರೂ ಅವನೇ ಆಗ್ಲಿ, ಇದು ಧನರಾಜ್ ಆಗ್ಲಿ, ಏ ನೀನ್ ಮಾ ಚೆನ್ನಾಗಿ ಮಾಡ್ತಿಲ್ಲ, ಚೆನ್ನಾಗಿ ಆಡ್ತಿಲ್ಲ, ಚೆನ್ನಾಗಿ ಆಡು, ಕಳಪೆ ನಿನಗೆ ಕೊಡ್ತಾ ಇದೀನಿ ಅಂತ ಅಂದು ಸುಮ್ಮನೆ ಆಗ್ಬಿಡ್ತಾನೆ.
ಹ್ಮ್ ಹ್ಮ್
ಹ್ಮ್ ಓಕೆ, ಇನ್ನು ನೀವ್ ಹೇಳಿದ್ರಿ ಹನುಮಂತ್ ಅವರು ಸೂಪರ್ ಡೂಪರ್, ಅವರೇ ಚಂದ ಅಂತ ಹೇಳಿದ್ರಿ.
ಎಸ್.
ಆದ್ರೆ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಕ್ಕಂಥದ್ದು ಒಳಗಡೆ ಮನೆ ಒಳಗಡೆ ಅವರು ಯಾರ ಜೊತೆಲೂ ಬೆರೆಯಲ್ಲ, ಯಾರ ಜೊತೆಲೂ ಸರಿಯಾಗಿ ಮಾತಾಡಲ್ಲ, ಯಾವಾಗ್ಲೂ ಅವ್ರಿಬ್ಬಿಬ್ರೇ ಇರ್ತಾರೆ, ಧನರಾಜ್ ಜೊತೆಲೇ ಇರ್ತಾರೆ, ಅದ್ ಬಿಟ್ರೆ ಬೇರೆ ಜೊತೆಲಿ ಬೆರೆಯಲ್ಲ ಅಂತ ಹೇಳ್ತಾರೆ. ಇದು ಏನ್ ಹೇಳ್ತೀರಾ ಅದಕ್ಕೆ?
ಬೆರೀತಾರೆ ಅವರು, ಬೆರೀದಂಗಿರಲ್ಲ, ಆದ್ರೆ ಅಷ್ಟಾಗಿ ಇನ್ನೂ ಬೆರಿಬೇಕು ಅಂತ ನನ್ಗೆ ಅನ್ಸುತ್ತೆ, ಇನ್ನೂ ಬೆರಿಬೇಕು ಅಂತ ಅಷ್ಟೇ.
ಯಾಕೆ, ಏನ್ ಪ್ರಾಬ್ಲಮ್ ಅವ್ರಿಗೆ ಬೆರೆದಿರಕ್ಕೆ?
ಗೊತ್ತಿಲ್ಲ ಅವ್ರಿಗೆ ಕಂಫರ್ಟಬಲ್ ಝೋನು ಝೋನ್ ಅಂತ ಈಗ ಯಾರೋ
ಹ್ಮ್. ಧನರಾಜ್ ಅವರು.
ಧನ್ರಾಜ್.
ಧನ್ರಾಜ್ ಧನ್ರಾಜ್ ಸಿಕ್ಬಿಟ್ಟವ್ರೆ ಕ್ಲೋಸು.
ಹ್ಮ್.
ಈಗ ನಾನು ನಮ್ಮ ಮಾವು ಕ್ಲೋ ಕ್ಲೋಸ್ ಅಂದ್ರೆ ನಾವು ಇಬ್ರು ಕರೆಕ್ಟಾಗಿ ಮಾತಾಡ್ತೀವಿ, ಬೇರೆ ಜೊತೆ ಅಷ್ಟೊಂದು ಇದ್ರಾಗಿರಲ್ಲ, ಮಾತಾಡಿಸ್ತೀವಿ, ಮಾತಾಡ್ಸ್ದಂಗಿರಲ್ಲ.
ಹ್ಮ್ ಹಾ,
ಅದೇ ತರ ಅವ್ರಿಗೊಂದು ಝೋನ್ ಸಿಕ್ಕಿದೆ ಅಷ್ಟೇ, ಅವರು ಕ್ಲೋಸ್ ಆಗಿದ್ದಾರೆ.
ಹ್ಮ್ ಅಲ್ಲ, ಈಗ ಈಗ ನೀವ್ ಹೇಳಿದ್ದು ಬಹಳ ಚೆನ್ನಾಗಿ ಹೇಳಿದ್ರಿ. ಆದ್ರೆ ಕರ್ನಾಟಕದ ಜನರ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹಂಗ್ ಕ್ಲೋಸ್ ಆಗಿದ್ದು ಬಿಗ್ ಬಾಸ್ ಮನೆಗೆ ಏನಕ್ಕೆ ಹೋಗ್ಬೇಕು ಇವ್ರು? ಕ್ಲೋಸ್ ಆಗಿರೋದಕ್ಕೆ ಹೋಗ್ತಾ ಇದ್ದಾರಾ ಅಥವಾ ಜನರಿಗೆ ಒಂದ್ ಎಲ್ರ ಜೊತೆ ಬೆರಿಬೇಕು? ಬಿಗ್ ಬಾಸ್ ಮನೆ ಅನ್ನೋದು ಒಂದು ದೊಡ್ಡ ಮನೆ.
ಎಲ್ಲರ ಜೊತೆನೂ ಬೆರೀತಾವ್ರೆ. ಹ್ಮ್
ಸೊ ಅಲ್ಲಿ ಇರೋ ಎಲ್ರ ಜೊತೆಗೂ ಬೆರಿಬೇಕು, ಎಲ್ರ ಜೊತೆ ಒಡನಾಟ ಇಟ್ಕೋಬೇಕು. ಅಲ್ಲಿ ಒಬ್ರಿಗೊಬ್ರು ಪರಸ್ಪರವಾಗಿ ಕ್ಲೋಸ್ನೆಸ್ ಆಗಿ ಅಣ್ಣ ತಮ್ಮನ್ ಬಾಂಡಿಂಗು, ಅಕ್ಕ ತಂಗಿ ಬಾಂಡಿಂಗು, ಫ್ರೆಂಡ್ಶಿಪ್ ಬಾಂಡಿಂಗು ಈ ತರ ಏನಕ್ಕಿರ್ಬೇಕು? ಆ, ಒಬ್ಬೊಬ್ರೆ ಸಿಂಗಲ್ ಆಗಿ ಆಡ್ಬೇಕು, ಸಿಂಗಲ್ ಆಗಿ ಆಟ ಆಡಿ ಗೆದ್ದು ತೋರಿಸ್ಬೇಕು ಅಂತಕ್ಕಂಥದ್ದು ಜನರ ಅಭಿಪ್ರಾಯ.
ಅದಕ್ಕೆ ಈಗ ಇವನು ಜಗದೀಶ್ ಸಿಂಗಲ್ ಆಗಿದ್ದ, ಏನಾತು ಹೊರಗಡೆ ಬಂದ.
ಹ್ಮ್ ಆ, ಆ, ಅಲ್ಲ, ಜಗದೀಶ್ ಅವರ ಅತಿರೇಕದ ಮನಸ್ಥಿತಿಗಳ ಒಂದು ಟಾಕ್ಸ್.
ಓಕೆ ಸರ್, ಆಯಿತು ಆಯಿತು, ಅದ್ರ ಬಗ್ಗೆ ಬೇಡ ಈಗ.
ಹ್ಮ್
ಇದು ಹನುಮಂತು ಈಗ ಬೇರೆಯವರೆಲ್ಲ ಟೀಮ್ ಆಗಿಲ್ವಾ, ಇವನು ಮಂಜ ಮಂಜಣ್ಣ ಅವನನ್ನು ತಿರ್ಗಾ ಇನ್ನೊಬ್ರು ಇದಾರಲ್ಲ ಅವರಿಬ್ರು, ಗೌತಮಿ ಮತ್ತೆ ಅವರು, ಅವರಿಬ್ರು ಜೊತೆಗಿದ್ದಾರೆ.
ಹ್ಮ್ ಹ್ಮ್ ಗೌತಮಿ ಮಂಜು. ಹ್ಮ್
ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ?
ಅವ್ರ ಬಗ್ಗೆನೂ ಕರ್ನಾಟಕದ ಜನತೆ ಆ, ಅದು ಬೇರೆ ತರನೇ ಅಸಹ್ಯಕರವಾಗಿ ಮಾತಾಡ್ತಾ ಇದ್ದಾರೆ ಕೆಲವರೆಲ್ಲ.
ಅಷ್ಟೇ. ಅವ್ರಿಗೆ ಕಂಫರ್ಟಬಲ್ ಝೋನ್ ಐತೆ ಅಷ್ಟೇ, ಇವರು ಅಷ್ಟೇ ಕಂಫರ್ಟಬಲ್ ಝೋನ್ ಐತೆ, ಇವರಿಬ್ರು ಚೆನ್ನಾಗಿದ್ದಾರೆ ಅಷ್ಟೇ.
ಹ್ಮ್ ಓಕೆ ಓಕೆ ನಿಮ್ಮ ಹ್ಮ್ ಕಡೆಯದಾಗಿ ನಿಮ್ಮ ಪ್ರಕಾರ ಯಾರ್ ಗೆದ್ರೆ ಸೂಕ್ತ?
ಅವ್ರು ಆಟ ಆಟ ಆಡ್ತವ್ರೆ. ನಾವು ಹನುಮಂತನೇ ಅಷ್ಟೇ, ಹನುಮಂತು ಗೆದ್ರೆ ಚೆನ್ನಾಗಿರುತ್ತೆ.
ಆ ಓಕೆ
ಅವನು ಹಳ್ಳಿ ಇದಾಗಿ ಹಳ್ಳಿ ಹುಡುಗರಾಗಿ ಗೆಲ್ಬೇಕು. ಈಗ ಬರೀ ಸಿಟಿಯಿಂದ ಬಂದು ಎಲ್ಲ ಹೈಟೆಕ್ ಇರೋರೇ ಬಂದು ಗೆದ್ಬಿಟ್ರೆ ಅದು ಸರಿ ಬರಲ್ಲ.
ಹ್ಮ್ ಹೌದು. ಟಾಪ್ ಫೈವ್ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಆಗಬಹುದು?
ಹನುಮಂತನೇ.
ಹನುಮಂತು ಒಂದು, ಇನ್ನ ಫೋರ್ ಕಂಟೆಸ್ಟೆಂಟ್ ಯಾರ್ಯಾರು?
ಆ, ಆ, ಮಂಜಣ್ಣ ಮಂಜಣ್ಣ
ಮಂಜಣ್ಣ ಇದಾರ? ಮಂಜಣ್ಣ ಇದಾರ.
ಹಾ, ಎರಡು. ಆ, ರಜತ್ತು, ತ್ರಿವಿಕ್ರಮು, ಗೌತಮಿ, ಮೋಕ್ಷಿತ,
ತ್ರಿವಿಕ್ರಮ್ ಅವ್ರು ಇದಾರ?
ತ್ರಿವಿಕ್ರಮು ನನ್ನ ಪ್ರಕಾರ ತ್ರಿವಿಕ್ರಮ್ ಅವ್ರು ಸುಮ್ಮನೆ, ನಾನು ಸ್ಟಾರ್ಟಿಂಗ್ ಅವ್ರು ಬಂದಾಗ ಏನೋ ಅನ್ಕೊಂಡ್ಬಿಟ್ಟಿದ್ದೆ, ಏ ಬಾಡಿ ಬಿಲ್ಡ್ ಮಾಡೋರು ಗುರು ಸರಿಯಾಗಿ ಆಡ್ತಾರೆ ಹಂಗೆ ಹಿಂಗೆ ಅಂತ.
ಚೈತ್ರ ಕುಂದಾಪುರ್. ಹ್ಮ್ ಹೌದು
ಅವ್ರ ರಿಯಾಕ್ಟು ಹಂಗೆ ಇತ್ತು, ನಾನು ಮುಂದೆ ಬರಲಿ ಅವರು ಐತೆ ಈಗ ನೆಕ್ಸ್ಟ್ ಆಟದಲ್ಲಿ ಐತೆ ಅಂತಿದ್ರು.
ಹೌದು.
ಮಂಜಣ್ಣ ಬಂದ ಟುಸ್ಸು, ನಾನು ಒಂದೆರಡು ಆಟ ನೋಡ್ತೀನಿ ಟುಸ್ಸು, ಏನೂ ಇಲ್ಲ.
ಹಾ, ಮಂಜಾಡ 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 ಅನ್ಕೊಂಡು ಸುಮ್ನೆ.
ಹಾ, ಮಂಜಣ್ಣ ಫುಲ್ಲು ಫುಲ್ ಸ್ಟ್ರಾಂಗ್ ಇದ್ದಾರೆ.
ಹಾ ಹಾ
ಆಮೇಲೆ ಓ ಟುಸ್ಸು ಗುರು ಅಂತ ಅನ್ಕೊಂಡ್ಬಿಟ್ಟೆ ಅಷ್ಟೇ, ಸುಮ್ಮನೆ ಮಾತಾಡೋದು.
ಹ್ಮ್ ಹ್ಮ್ ಓಕೆ, ಅದೇ ಆ, ಮಂಜಣ್ಣನ್ ಹೇಳಿದ್ರಿ, ಪ್ಲಸ್ ಹನುಮಂತನ್ ಹೇಳಿದ್ರಿ. ನೆಕ್ಸ್ಟ್
ನೆಕ್ಸ್ಟು ಗೌತಮಿ.
ಗೌತಮಿ ಮೂರು.
ಮೋಕ್ಷಿತ ಬರ್ತಾರ?
ಮೋಕ್ಷಿತ ನನ್ನ ಪ್ರಕಾರ ಅವ್ರು ಏನೂ ಇಲ್ಲ,
ಹ್ಮ್.
ಹಾ ಹಾ
ಸುಮ್ಮನೆ ಅಳ್ತಾರೆ, ಸುಮ್ಮನೆ ಕುತ್ಕೊಂತಾರೆ, ಏನು ಆಟ ಆಡಲ್ಲ. ನಾನು ಅದಕ್ಕೆ ಅವರು ಬಂದರೆ ಸುಮ್ಮನೆ ಪಾಸ್ ಮಾಡ್ಬಿಡ್ತೀನಿ, ಆ ಅಮ್ಮ ನೋಡ್ರೆ ಆಗಲ್ಲ
ಎಸ್, ಇನ್ ಧನರಾಜು ಇನ್ನೂ ಇದ್ದಾರೆ. ಅವ್ರ ಬಗ್ಗೆ ಅಂದ್ರೆ ಟಾಪ್ ಫೈವ್ ಅಲ್ಲಿ ಇನ್ ಯಾರ್ಯಾರು ಬರ್ಬೋದು?
ಅಷ್ಟೆ.
ಅಷ್ಟೇ, three contestant, top three contestant. Okay, ಈ ನೆಕ್ಸ್ಟ್ ವಾರ ಯಾರು ಹೋಗಬಹುದು?
ಈಗ ನಾನು ಸದ್ಯಕ್ಕೆ ಬಿಗ್ ಬಾಸ್ ನೋಡ್ತಿಲ್ಲ, ಅದಕ್ಕೋಸ್ಕರ ಹೇಳೋಕ್ಕಾಗ್ತಿಲ್ಲ.
ಹ್ಮ್ ಓಕೆ, thank you. ಇದಾಗಿತ್ತು ಬಿಗ್ ಬಾಸಿನ ಒಂದು ಕಾನ್ಸೆಪ್ಟ್. Thank you. ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ. ನಮಸ್ಕಾರ.